ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ನರಸಿಂಹನು ಸಹ ಟೆಂಪಲಲ್ಲಿ ಬಂದುಬಿಟ್ಟು ಶಾರದಾ ಹತ್ರ ಬಂದು ಹೇಳ್ತಾ ಇರ್ತಾನೆ, ಈ ಮಗು ನಂದೇ ಆಯಿತಾ ಅಂತ ಅಂದಾಗ ನಾನೇ ಇದ್ರ ಅಪ್ಪ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟಗೆ ಶಾಕಾಗಿ, ಅಪ್ಪ ಇವರು, ಅಮ್ಮ ಇವರು ನಮ್ಮ ಅಪ್ಪನ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಹಾಗೆ ಶಾಕಾಗಿ ಶಾರದಾ ದೀಪು ಪುಟ್ಟನ ನೋಡ್ತಾ ಇರಬೇಕಾದ್ರೆ ಇಲ್ಲಿ ನರಸಿಂಹ ಹೇಳ್ತಾ ಇರ್ತಾನೆ, ಹೌದು ಪುಟ್ಟ, ನಾನೇ ನಿಮ್ಮಪ್ಪ ಆಯಿತಾ ಶಾರದಾ, ಇವಾಗಲಾದರೂ ಹೇಳು ಆಯಿತಾ, ನಾನೇ ಇದ್ರ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶೋಭನು ಸಹ ಎಷ್ಟು ದಿನ ಅಂತ ಈ ವಿಷಯನ ಮುಚ್ಚಿಡ್ತೀಯ, ಈ ಸತ್ಯ ಯಾವತ್ತಿದ್ರೂ ಸಹ ಒಂದಲ್ಲ ಒಂದು ದಿನ ದೀಪುಗೆ ಗೊತ್ತಾಗುತ್ತೆ, ಅದ್ರ ಬದಲು ಇವಾಗಲೇ ಹೇಳು ಅಂತ ಶೋಭಾ ಹೇಳ್ತಾ ಇರಬೇಕಾದ್ರೆ ನರಸಿಂಹ ಹೇಳ್ತಾನೆ, ಇವಳು ಎಷ್ಟು ದಿನ ಅಂತ ಬೇರೆಯವ್ರ ಮನೆ ಮುಸ್ರೆಲ್ಲ ತಿಕ್ಕಿ ಹುಡುಗಿನ ಓದಿಸ್ತಾಳೆ ಅಲ್ವಾ, ಅದ್ರ ಬದಲು ನಮ್ಮ ಜೊತೆ ಕಳಿಸ್ಬೋದಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಕೋಪ ಮಾಡಿಕೊಂಡು ನಿನ್ನ ಪಾಡಿಗೆ ನೀನು ಹೋಗು, ಇಲ್ಲಿಂದ ಹೊರಟೋಗು ಅಂತ ಕಿರ್ಚ್ತಾ ಇರ್ತಾಳೆ. ಹೋಗ್ತೀನಿ, ಖಂಡಿತವಾಗ್ಲೂ ಹೋಗ್ತೀನಿ ಆಯಿತಾ, ಆದರೆ ಹೋಗೋಕ್ಕೂ ಮುಂಚೆ ನನ್ನ ಮಗಳನ್ನ ನನ್ನ ಜೊತೆ ಕಳಿಸ್ಕೊಡು ಆಯಿತಾ, ನೀನು ಎಷ್ಟು ದಿನ ಅಂತ ಇವಳನ್ನ ಸಾಕೋಕ್ಕಾಗುತ್ತೆ ಹೇಳು, ನಾನು ಚಿನ್ನದ ಮೊಟ್ಟೆ ಥರ ನಾನು ಇವಳನ್ನ ಸಾಕ್ತೀನಿ, ಕಳಿಸ್ಕೊಡು ಅಂತ ಅಂದಾಗ ಶಾರದಾ ಶಾಕಾಗಿ ಹಾಗೆ ನರಸಿಂಹನ ನೋಡ್ತಾ ಹೇಳ್ತಾ ಇರ್ತಾಳೆ, ನೀನು ಯಾರು ನನ್ನ ಮಗಳನ್ನ ಸಾಕ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕೆ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ನರಸಿಂಹ ತುಂಬ ಕೋಪ ಮಾಡ್ಕೊಂಡು ನಾನು ಅವಳ ಅಪ್ಪ ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಕೋಪ ಮಾಡ್ಕೊಂಡು, ಛೀ, ಅಪ್ಪ ಅನ್ನೋ ಶಬ್ದಕ್ಕೆ ಅವಮಾನ ಆಗೋ ರೀತಿ ಬದುಕ್ತಾ ಇದೆಯಾ ಕಣೋ ನೀನು ಅಂತ ಬೈತಾ ಇರ್ತಾಳೆ. ಬರೀ ಮಕ್ಕಳನ್ನ ಹುಡ್ಸೋನು ಅಪ್ಪ ಆಗಲ್ಲ ಕಣೋ, ಅಪ್ಪ ಅನ್ನೋದು ಒಂದು ಜವಾಬ್ದಾರಿ ಆಯ್ತಾ, ತನ್ನ ಪ್ರಾಣ ಕೊಟ್ಟಾದ್ರೂ ಮಕ್ಕಳನ್ನ ಉಳಿಸ್ಕೊತಾನಲ್ಲ ಅವನು ಅಪ್ಪ. ಹೆಣ್ಮಗು ಹುಡ್ತು ಅಂತ ಕಾರಣಕ್ಕೆ ಅವಳನ್ನ ಬಿಟ್ಟೋದೆಲ್ಲ ಅದು ನೀನು ಅಪ್ಪನೇನೋ, ನೀನೊಬ್ಬ ಅಪ್ಪನೇನೋ, ನಾನು ನನ್ನ ಮಗಳು ಇವತ್ತು ಬೀದಿಗೆ ಬೀಳೋಕ್ಕೆ ಕಾರಣನೇ ನೀನು ಆಯ್ತಾ, ನೀನು ಯಾವ ಸೀಮೆ ಅಪ್ಪನೋ ಅಂತ ಬೈತಾ ಇರಬೇಕಾದ್ರೆ ಇಲ್ಲಿ ನರಸಿಂಹನಿಗೆ ತುಂಬ ಅವಮಾನ ಆಗ್ತಿರುತ್ತೆ. ಹಾಗೆ ಅಕ್ಕಪಕ್ಕ ಜನ ಎಲ್ಲರೂ ಸಹ ನೋಡ್ತಾ ಇರ್ತಾರೆ. ಯಾವತ್ತಾದ್ರೂ ನೀನು ನಿಮ್ಮ ಮಗಳ ಕಷ್ಟನ ಅರ್ಥ ಮಾಡ್ಕೊಂಡಿದ್ಯಾ, ಅಥವಾ ಅವಳ ಅವಶ್ಯಕತೆನ ಪೂರೈಸಿದ್ಯಾ, ಅಥವಾ ನಿನಗೆ ಏನಾದರೂ ಬೇಕಮ್ಮ ಅಂತ ಕೇಳಿದ್ಯಾ? ಇಲ್ಲ ತಾನೆ. ಅಂದಮೇಲೆ ನೀನು ಯಾವ ಸೀಮೆ ಅಪ್ಪನು ಅಂತ ಉಗೀತಾ ಇರ್ತಾಳೆ. ಯಾವತ್ತಾರು ಅವಳ ಇಷ್ಟ ಕಷ್ಟಗಳನ್ನು ನೀನು ಈಡೇರಿಸಿದ್ಯಾ ಅಂದಮೇಲೆ ನೀನು ಯಾವ ಸೀಮೆ ಅಪ್ಪನು ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ತನ್ನ ಇಷ್ಟ ಕಷ್ಟಗಳನ್ನೆಲ್ಲ ಈಡೇರಿಸಿದ ಸಿದ್ದುನ ನೆನೆಸ್ಕೋತಾ ಇರ್ತಾಳೆ. ನನ್ನ ಫ್ರೆಂಡು ನನಗೆ ಸೈಕಲ್ ತಂದುಕೊಟ್ರು, ಹಾಗೆ ಕಾರ್ ಡ್ರೈವಿಂಗೆಲ್ಲ ನಾನು ಲಾಂಗ್ ಡ್ರೈವ್ ಹೋಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಆಸೆ ಪಟ್ಟಾಗೆಲ್ಲ ಕರ್ಕೊಂಡು ಹೋಗಿದ್ದಾರೆ, ನನಗೆ ರನ್ನಿಂಗ್ ಶೂ ತಂದು ಕೊಟ್ಟಿದ್ದಾರೆ, ಹಾಗೆ ನಮ್ಮ ಅಮ್ಮನ ಎಷ್ಟು ಸಲ ಕಾಪಾಡಿದ್ದಾರೆ ಅಂತ ಅದನ್ನೆಲ್ಲ ತನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಹಾಗೆ ನರಸಿಂಹನ ನೋಡ್ತಾ ಇರ್ತಾಳೆ. ಅಪ್ಪ ಆದವನು ಮಕ್ಳು ಕಷ್ಟಕ್ಕಾಗಬೇಕು ಆಯಿತಾ, ನಾಲ್ಕು ಜನಕ್ಕೆ ಎದ್ರುಕೊಂಡಾಗ ನಾನಿದ್ದೀನಿ ಅಂತ ಧೈರ್ಯ ಹೇಳಬೇಕು, ಅಂಥದ್ರಲ್ಲಿ ನೀನು ಯಾವತ್ತಾರು ಈ ಕೆಲಸ ಮಾಡಿದ್ದೀಯಾ ಅಂತ ಅಂದಾಗ ಈ ಕಡೆ ನರಸಿಂಹನಿಗೆ ತುಂಬ ಶೇಮ್ ಔಟ್ ಆಗಿಬಿಟ್ಟು ಹಾಗೆ ಶೇಪ್ ಔಟ್ ಆಗ್ತಾ ಹಾಗೆ ಮುಖನ ಹಾಗೆ ಮುಖ ಒರೆಸ್ಕೊತಾ ಇರ್ತಾನೆ. ಈ ಕಡೆ ಬೆವರು ಇಳಿಸ್ತಾ ಇರಬೇಕಾದ್ರೆ ಬೆವ್ರನ್ನೆಲ್ಲನೂ ಸಹ ಒರೆಸ್ಕೊತಾ ಇರ್ತಾನೆ. ಒಂದಿನಾದರೂ ಸಹ ಇವಳ ತಲೆನ ಸವರಿದೆಯಾ, ಅಥವಾ ಅತ್ತಾಗ ತುತ್ತು ಮಾಡಿ ಊಟ ಮಾಡಿಸಿದ್ಯಾ, ಅಥವಾ ತೊಡೆ ಮೇಲೆ ಮಲಸ್ಕೊಂಡಿದ್ಯಾ ಆಯಿತಾ, ಗೊಂಬೆ ತಂದು ಕೊಟ್ಟಿದ್ಯಾ, ಅಥವಾ ಇವಳನ್ನ ಕೂಸು ಮರಿ ಮಾಡಿಕೊಂಡು ಎತ್ಕೊಂಡು ಸಮಾಧಾನ ಮಾಡಿದ್ಯಾ? ಏನು ಮಾಡಿಲ್ಲ ತಾನೆ, ಹಂಗಂದ್ಮೇಲೆ ನೀನು ಯಾವ ಅಪ್ಪನು ಬೇವರ್ಸಿ ಅಂತ ಬೈತಾ ಇರ್ತಾಳೆ.
ಅಲ್ಲ, ಅವಳನ್ನ ಸಣ್ಣ ಪುಟ್ಟ ಆಸೆಗಳನ್ನಾದರೂ ಈಡೇರಿಸಿದ್ಯಾ, ಅಥವಾ ಎದೆ ಮೇಲೆ ಮಲಗಿಸ್ಕೊಂಡು ಅವಳನ್ನ ಮಲಗಿಸ್ಕೊಂಡಿದ್ಯಾ, ಅಥವಾ ಚಂದಮಾಮನ ತೋರಿಸಿ ಏನಾದರೂ ಊಟ ಮಾಡಿಸಿದ್ಯಾ, ಅಥವಾ ಏನು ಮಾಡಿದ್ಯಾ ನೀನು ಇವಳಿಗೋಸ್ಕರ, ನೀನು ಏನು ಮಾಡಿದ್ಯಾ ಅಂತ ಹೇಳು ಅಂತ ಕೇಳ್ತಾ ಇರ್ತಾಳೆ. ಇದೆಲ್ಲ ಏನು ಮಾಡ್ದಲೇ ಇರೋನು ನೀನು ಯಾವ ಸೀಮೆ ಅಪ್ಪ ಆಗ್ತೀಯೋ ಅಂತ ಹೇಳ್ತಾ ಇರಬೇಕಾದ್ರೆ ಶೋಭಾ ನರಸಿಂಹನ ಮುಖ ನೋಡ್ತಾ ಇರ್ತಾಳೆ. ಇಷ್ಟೆಲ್ಲ ಏನು ಮಾಡ್ದಲೇ ಇದ್ರೂ ಸಹ ನೀನು ನನ್ನ ಮಗಳು ಅಂತ ಹಕ್ಕು ಚಲಾಸಕ್ಕೆ ಬಂದಿದೆಯಲ್ಲ, ನೀನು ಯಾವ ಸೀಮೆ ಅಪ್ಪ ಅಂತ ಬೈತಾ ಹೇಳ್ತಾ ಇರ್ತಾಳೆ. ಅಲ್ಲ, ಅವತ್ತು ನಾಲ್ಕು ಜನ ರೌಡಿಗಳು ನನ್ನ ಓಡಿಸ್ಕೊ ಬರ್ತಿದ್ರಲ್ಲ, ಅವತ್ತು ಕಾಪಾಡು ಅಂತ ನೀನು ಅಂಗಲಾಚಿ ಬೇಡ್ಕೊಂಡೆ, ಆದರೆ ಏನು ಗೊತ್ತಿಲ್ಲ ರೀತಿ ಹಾಗೆ ಏಡಿ ಥರ ಹೊರಟೋದೆಲ್ಲ. ಅವಾಗ ನಿನಗೆ ನನ್ನ ಮಗಳು ಅಂತ ಅನ್ನಿಸ್ಲಿಲ್ವೇನೋ, ಇವಾಗ ನಿನಗೆ ನನ್ನ ಮಗಳು ಅಂತ ಹೇಳಕ್ಕೆ ಬಂದಿದ್ಯಾ, ನಾಚಿಕೆ ಆಗಲ್ವ ನನ್ನ ಮಗಳು ಕೊಡು ಅಂತ ಕೇಳ್ತಾ ಇದೆಯಲ್ಲ, ಯಾವ ಇದಕ್ಕೋಸ್ಕರ ನಿನಗೆ ಕೊಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಸಾಕು ಆಯಿತಾ, ನಿನ್ನ ಮಾತನ್ನ ಸ್ಟಾಪ್ ಮಾಡು ಆಯಿತಾ, ನೀನು ಏನು ಹೇಳಿದ್ರು ಸಹ ಸತ್ಯ ಬದಲಾಗಲ್ಲ, ಇವಳ ಮೈಲಿ ಹರಿತಿರೋದು ನನ್ನ ರಕ್ತ ಅಂತ ಹೇಳ್ತಾ ಇರ್ತಾರೆ. ಅವಾಗ ಶಾರದನು ಸಹ ಕೋಪ ಮಾಡ್ಕೊಂಡು, ಏನು ಇವಳ ಮೈಲಿ ನಿನ್ನ ರಕ್ತ ಹರಿತಿದೆ ಅಂದ ತಕ್ಷಣ ನೀನು ಅಪ್ಪ ಆಗಲ್ಲ ಆಯಿತಾ, ಭಾವನೆಗಳನ್ನೇ ಇಲ್ದಲೆ ನಮ್ಮಿಬ್ರನ್ನು ಬೀದಿ ಬಿಸಾಕ್ಬಿಟ್ಟು ಇವಳನ್ನ ಮದುವೆ ಆದೆ ನೀನು, ಅವಾಗ ನಿನಗೆ ಅಪ್ಪ ಅಂತ ಅನ್ನಿಸ್ಲಿಲ್ವಾ ಅಂತ ಬೈತಾ ಇರ್ತಾಳೆ. ಯಾವುದೇ ಕಾರಣಕ್ಕೂ ಸಹ ನನ್ನ ಮಗಳನ್ನ ನಿನ್ನ ಹತ್ರ ನಾನು ಕಳ್ಸಲ್ಲ, ಕಳ್ಸೋಕೆ ಅವಳು ವಸ್ತುನೂ ಅಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ, ಏ ನಿನ್ನ ಹರಿಕತೆನೆಲ್ಲ ಸ್ಟಾಪ್ ಮಾಡು ಆಯಿತಾ, ನೀನು ಹೇಳೋ ಹರಿಕತೆಯಿಂದ ಈ ನರಸಿಂಹನ ಮನಸ್ಸು ಯಾವುದೇ ಕಾರಣಕ್ಕೂ ಬದಲಾಗಲ್ಲ, ನೀನು ಕೊಟ್ಟರಷ್ಟು ಬಿಟ್ಟರಷ್ಟು ನಾನೇ ನನ್ನ ಮಗಳನ್ನ ಕಿತ್ಕೊಂಡು ಹೋಗ್ತೀನಿ ಅಂತ ಈ ಕಡೆ ನರಸಿಂಹ ಆವಾಜ್ ಆಗ್ತಾ ಇರ್ತಾನೆ. ಆವಾಗ ದೀಪ ಪುಟ್ಟ ಎದ್ರುಕೊಂಡು ಅಮ್ಮನ್ನ ಗಟ್ಟಿಯಾಗಿ ಹಬ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ನಿನಗೆ ತಿನ್ನಕ್ಕೆ ಗತಿ ಇಲ್ಲ ಅಂದಮೇಲೆ ಇವಳನ್ನ ಹೇಗೆ ನೀನು ಸಾಕ್ತೀಯ ಆಯಿತಾ, ನನ್ನ ಮಗಳನ್ನ ಹೇಗೆ ಕಿತ್ಕೋಬೇಕು ಅಂತ ನನಗೆ ಗೊತ್ತು ಆಯಿತಾ, ನೋಡು ಇವಳೇ ನನ್ನ ಹತ್ರ ಯಾವ ರೀತಿ ಬರ್ತಾಳೆ ಅಂತ ಅಂದ್ಬಿಟ್ಟು ಕಿತ್ಕೊಳ್ಳೋಕೆ ಅಂತ ಹೋಗ್ತಾನೆ. ಆವಾಗ ಕೈಯಿಂದವ ನರಸಿಂಹನ ದೂಕ್ ಬಿಡ್ತಾಳೆ ಶಾರದಾ. ಆವಾಗ ಬಾ ಶೋಭನ ಹೋಗೋಣ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ನರಸಿಂಹ ಕೋಪ ಮಾಡಿಕೊಂಡು ಹೆಂಡತಿ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಕಣ್ಣೀರು ಹಾಕ್ಕೊಂಡು ಮಗಳನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಶಾರದಾ ಟೆಂಪಲಲ್ಲೇ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಕಂಪ್ನಿಲಿ ಸಿದ್ದು ಹತ್ರ ಎಲ್ಲ ಕ್ಲೈಂಟ್ಸು ಬಂದು ಹೇಳ್ತಾ ಇರ್ತಾರೆ, ಅಲ್ಲೇ ಸರ್ ನಮ್ಗೆ ಏಜ್ ಆಗಿದೆ ಅಂತ ಈ ಥರ ನಮ್ಮನ್ನು ಕೆಲಸದಿಂದ ತೆಗಿತಿದ್ದೀರಲ್ಲ ಸರ್, ನೀವು ಆಲ್ ಆಫ್ ಎ ಸಡನ್ ಈ ಥರ ತೆಗೆದ್ರೆ ನಾವು ಎಲ್ಲಿಗೆ ಹೋಗಬೇಕು, ಈ ಕಂಪ್ನಿಗೆ ಇಷ್ಟು ವರ್ಷ ನಾವು ದುಡ್ದಿದ್ದೀವಿ, ಹಾಗೆ ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಕಣ್ಣೀರು ಹಾಕಿಸ್ಬೇಡಿ ಸರ್, ತುಂಬ ಕಮಿಟ್ಸ್ಮೆಂಟ್ಸ್ ಇದೆ, ಈ ಥರ ಸಡನ್ನಾಗಿ ನಮ್ಮನ್ನು ತೆಗಿಬೇಡಿ ಅಂತ ಸಿದ್ದು ಹತ್ರ ಕಣ್ಣೀರು ಹಾಕ್ಕೊಂಡು ಎಲ್ಲರೂ ಸಹ ಗೋಗೊರಿತಾ ಇರ್ತಾರೆ. ಆಗ ಇನ್ನೊಬ್ಬರು ವರ್ಕರ್ಸ್ ಹೇಳ್ತಾ ಇರ್ತಾರೆ, ಸರ್ ನೀವು ಸಿ ಇ ಒ ಆಗಿದ್ದಾಗ ಈ ಥರ ಯಾವುದೋ ಅಚಾತುರ್ಯಗಳು ಆಗಿರಲಿಲ್ಲ ಸರ್, ಆದರೆ ಇವರಾದಾಗ ಈ ಥರ ಆಗ್ತಾ ಇದೆ, ನೆಕ್ಸ್ಟು ನಮಗೂ ಸಹ ಈ ಥರ ಪರಿಸ್ಥಿತಿ ಬರುತ್ತೆ ಸರ್, ಏನು ಮಾಡೋದು ಸರ್ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ಆತಂಕ ಬೇಡ ಆಯಿತಾ, ಟೆನ್ಷನ್ ಮಾಡ್ಕೋಬೇಡಿ, ಈ ವಿಷಯದ ಬಗ್ಗೆ ನಾನು ದಶರಥ ಸರ್ ಹತ್ರ ಮಾತಾಡ್ತೀನಿ ಆಯಿತಾ, ಅವ್ರು ಇಂಥದಕ್ಕೆಲ್ಲ ಖಂಡಿತ ಒಪ್ಪಲ್ಲ ಆಯಿತಾ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾನು ಇದನ್ನೆಲ್ಲ ಮಾತಾಡಿ ಸರಿ ಮಾಡ್ತೀನಿ, ನೀವು ಕೆಲಸ ನೋಡ್ಕೊಳ್ಳಿ ಅಂತ ಎಲ್ಲರಿಗೂ ಕಳಿಸ್ತಾ ಇರ್ತಾನೆ. ಅವರು ಕೈ ಮುಗಿದು ತುಂಬ thanks sir ಅಂತ ಹೇಳ್ಬಿಟ್ಟು ಹೊರಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಮನೆಗೆ ಬಂದು ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ನರಸಿಂಹ ಟೆಂಪಲಲ್ಲಿ ಬೈದಿದ್ದು, ಇವಳು ನನ್ನ ಮಗಳು ಆಯಿತಾ, ನನ್ನ ರಕ್ತ, ಅವಳು ಹೇಗೆ ಹುಟ್ಟಿದ್ಲು ಹೇಳು, ಅವಳನ್ನ ನಾನು ಕಿತ್ಕೊಂಡೇ ಕಿತ್ಕೋತೀನಿ, ನಿನ್ನಿಂದ ದೂರ ಮಾಡೇ ಮಾಡ್ತೀನಿ, ನೋಡ್ತಾ ಇರು, ನನಗೆ ಗೊತ್ತು ಯಾವ ಥರ ಅವಳನ್ನ ನನ್ನ ಮಗಳಾಗಿ ಮಾಡ್ಕೋಬೇಕು ಅಂತ ಎಲ್ಲ ಹೇಳಿದ್ನೆಲ್ಲ ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಬಂದ್ಬಿಟ್ಟು, ಅಮ್ಮ ಇವ್ರು ನನ್ನ ಅಪ್ಪ ಅಂತ ಯಾಕಮ್ಮ ನೀನು ಹೇಳಿಲ್ಲ ಅಂದಾಗ, ದಯವಿಟ್ಟು ನನ್ನ ಕ್ಷಮಿಸು ಪುಟ್ಟ ಆಯಿತಾ, ನೀನು ಯಾವಾಗ ಅಪ್ಪನ ಬಗ್ಗೆ ಕೇಳಿದ್ರು ಸಹ ನನ್ನ ಮಾತನ್ನ ಮರೆಸ್ತಾ ಇದ್ದೆ, ಹಾಗೆ ಇನ್ನೊಂದಿನ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೆ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅಮ್ಮ ಅಪ್ಪಂದಿರು ಇಷ್ಟು ಕೆಟ್ಟಾಗಿರ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲಮ್ಮ ಅನ್ಬೇಕಾದ್ರೆ, ಎಲ್ಲ ಅಪ್ಪಂದಿರು ಆ ಥರ ಇರಲ್ಲ ಅಮ್ಮ, ನನ್ನ ಅಪ್ಪ ತುಂಬ ಅಂದರೆ ತುಂಬ ಒಳ್ಳೆಯವರು ಆಯಿತಾ ಅಂದಾಗ, ಇವ್ರು ಯಾಕೆ ಕೆಟ್ಟವರು ಅನ್ಬೇಕಾದ್ರೆ ಹಾಗಂತ ಎಲ್ಲರೂ ಸಹ ಪ್ರಪಂಚದಲ್ಲಿ ಒಂದೇ ಥರ ಇರಲ್ಲಮ್ಮ, ಈ ಥರ ಕೆಟ್ಟವರು ಸಹ ಇರ್ತಾರೆ. ಅಪ್ಪ ಅಂದರೆ ಎಲ್ಲ ಜವಾಬ್ದಾರಿಗಳನ್ನು ತನ್ನ ಹೆಗ್ಲ ಮೇಲೆ ಹೊತ್ಕೊಂಡು ನಡೆಯೋನು ಅಪ್ಪ ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಊರಲ್ಲಿ ಸಿಕ್ಕಾಬಟ್ಟೆ ಸಾಲನ ಮಾಡಿಕೊಂಡು ಎಲ್ಲ ಸಾಲನೂ ತನ್ನ ಮೇಲೆ ಏರ್ಬಿಟ್ಟು ಊರು ಬಿಟ್ಬಿಟ್ಟು ನನ್ನ ನಿನ್ನ ಬಿಟ್ಟು ಬಂದ ಕಣಮ್ಮ, ಅದಕ್ಕೋಸ್ಕರ ನಾನು ನಿನ್ನ ಹತ್ರ ಏನೂ ಹೇಳಲಿಲ್ಲ ಅಂದಾಗ ಆದರೂ ಅಮ್ಮ ನೀನು ಅಂತ ಹೇಳಬೇಕಿತ್ತು ಅಂತ ದೀಪು ಪುಟ್ಟ ಹೇಳಬೇಕಾದ್ರೆ ಎಲ್ಲ ಮಕ್ಕಳ ಕಣ್ಣಲ್ಲಿ ತನ್ನಪ್ಪ ಹೀರೋ ಥರ ಕಾಣ್ತಾರೆ ಅಪ್ಪ ಆಯಿತಾ, ಅದಕ್ಕೋಸ್ಕರ ನಾನು ನಿನಗೆ ಎಲ್ಲಿ ಬೇಜಾರಾಗುತ್ತೆ ಅಂತ ಈ ವಿಷಯನ ಹೇಳಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಮ್ಮ ಅಂತ ಕಣ್ಣೀರು ಹಾಕ್ಕೊಂಡು ದೀಪು ಪುಟ್ಟ ಕೈ ಹಿಡ್ಕೊಂಡು ಕೇಳ್ತಾ ಇರ್ತಾಳೆ. ಇಂಥ ಅಪ್ಪನ ಬಗ್ಗೆ ಹೇಳಿದರೆ ನಿನಗೆ ಎಲ್ಲಿ ತುಂಬ ಬೇಜಾರಾಗುತ್ತೆ, ಅಸಹ್ಯ ಬರುತ್ತೆ ಅಂತ ನಾನು ಹೇಳಲಿಲ್ಲ ಅಂತ ಅನ್ಬೇಕಾದ್ರೆ ಅಮ್ಮ ನಮ್ಮ ಫ್ರೆಂಡ್ಸ್ ಎಲ್ಲ ಅಪ್ಪನ ಬಗ್ಗೆ ಹೇಳಬೇಕಾದ್ರೆ ನನಗೆ ತುಂಬ ಖುಷಿ ಆಗ್ತಿತ್ತು, ನನಗೆ ಅಪ್ಪ ಇಲ್ವಲ್ಲ ಅಂತ. ಆದರೆ ಇವತ್ತು ಅವ್ರನ್ನ ನೋಡಿ ಅವ್ರ ಮಾತನ್ನ ಕೇಳಿ ನನಗೆ ತುಂಬ ಅಸಹ್ಯ ಆಯಿತು ಆಯಿತಾ, ಇಂಥ ಅಪ್ಪ ನನಗೆ ಬೇಡವೇ ಬೇಡ ಅಂತ ಅನ್ನಿಸ್ತು ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಶಾರದಾ ಹೇಳ್ತಾ ಇರ್ತಾಳೆ, ನೋಡು ದೀಪು ಪುಟ್ಟ, ನೀನು ತುಂಬ ದೊಡ್ಡ ದೊಡ್ಡ ಮಾತನ್ನು ಆಡ್ತೀಯ ಆಯಿತಾ, ದಯವಿಟ್ಟು ನನ್ನ ಕ್ಷಮಿಸು ಆಯಿತಾ. ಇಷ್ಟು ದಿನ ನಾನು ಯಾವಾಗಲೂ ಅಪ್ಪ ಹೀರೋ ಅನ್ನೋ ಕತೆನ ಹೇಳ್ತಾ ಇದ್ದೆ, ಆದರೆ ಅದು ಕತೆಗೆ ಮಾತ್ರ ಸೀಮಿತ, ನಮ್ಮ ಜೀವನದಲ್ಲಿ ಅದು ಯಾವತ್ತೂ ಸಹ ನಿಜ ಆಗಲ್ಲ ಅಂದಾಗ ಆಯ್ತಮ್ಮ ಬೇಜಾರು ಮಾಡ್ಕೋಬೇಡ ಆಯಿತಾ, ನೀನು ಕಣ್ಣೀರು ಹಾಕ್ಬೇಡ, ಇವತ್ತು ಅಪ್ಪನ ನೋಡಿಬಿಟ್ಟು ನನಗೆ ಈ ಥರನೂ ಅಪ್ಪ ಇರ್ತಾರೆ ಅಂತ ನನಗೆ ತುಂಬ ಬೇಜಾರಾಗಿದೆ, ಆದರೆ ನೀನು ಮಾತ್ರ ಕಣ್ಣೀರು ಹಾಕ್ಬೇಡ, ನನಗೆ ಅಂಥ ಅಪ್ಪ ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ನೀನು ನೊಂದ್ಕೋಬೇಡ ಆಯಿತಾ, ಅಪ್ಪ ಅಂದರೆ ಯಾವ ಥರ ಇರ್ತಾರೆ ಅಂತ ನನಗೆ ಇವಾಗ ಚೆನ್ನಾಗಿ ಅರ್ಥ ಆಗಿದೆ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ದೀಪು ಪುಟ್ಟ ಹೊರಟು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಇಲ್ಲಿ ಬುಕ್ಸ್ ಓದ್ತಾ ಇರ್ತಾನೆ. ಆವಾಗ ಹಾಡು ಹೇಳ್ಕೊಂಡು ದೀಪು ಪುಟ್ಟ ಸಿದ್ದುನ ಹತ್ರ ಬರ್ತಾ ಇರ್ತಾಳೆ. ಸಿದ್ದುನ ಹತ್ರ ಬಂದುಬಿಟ್ಟು ಯಾರಿದ್ದಾರೆ ಇಲ್ಲಿ ಅಂದಾಗ ಸಿದ್ದು ಯಾರು ಬೇಕಿತ್ತು ನಿಮಗೆ ಅಂತ ಕೇಳ್ತಿರ್ಬೇಕಾದ್ರೆ ನನಗೆ ನನ್ನ ಫ್ರೆಂಡ್ ಬೇಕಿತ್ತು ಅಂದಾಗ ನಾನು ಇಲ್ಲೇ ಇದ್ದೀನಿ ಫ್ರೆಂಡ್ ಅಂತ ಪಾಪನ ಹತ್ರ ಡ್ರಾಮಾ ಮಾಡ್ತಾ ಇರ್ತೇನೆ. ಆವಾಗ ಫ್ರೆಂಡ್ಸ್ ಇಲ್ಲೇ ಇದೆಯಾ, ನಾನು ಅಮ್ಮನ ಜೊತೆ ಟೆಂಪಲ್ಗೆ ಹೋಗಿದ್ದೆ, ನಿನಗೋಸ್ಕರ ಅರ್ಚನೆ ಮಾಡಿ ಕುಂಕುಮ ತಂದಿದ್ದೀನಿ ತಗೋ ಅಂದಾಗ thanks ಪುಟ್ಟ ಅಂತ ಇಟ್ಕೊಳಕ್ಕೆ ಹೋಗ್ಬೇಕಾದ್ರೆ ನಿಲ್ಲು ನಿಲ್ಲು ಅಂತ ಹೇಳ್ಬಿಟ್ಟು ಏನಾಯಿತು ಪುಟ್ಟ ಅಂದಾಗ ಅಲ್ಲೇ ಅರ್ಚಕರು ಎಲ್ಲಿರ್ತಾರೆ, ಇದನ್ನು ಕುಂಕುಮ ತಗೊಂಡು ನಿಮ್ಮ ತಂದೆ ಹಣೆಗೆ ಇಡಿ ಅಂತ ಅಂದಾಗ ಅದನ್ನು ನೆನಪಿಸ್ಕೊಂಡು ನಾನೇ ಇಡ್ತೀನಿ ಅಂತ ಹಣೆಗೆ ಇಟ್ಟು ದೀಪು ಪುಟ್ಟ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆವಾಗ ಏನಂತ ದೇವ್ರ ಹತ್ರ ಬೇಡ್ಕೊಂಡೆ ಪುಟ್ಟ ಅಂದಾಗ ನಿಮ್ಮ ಕಳೆದೋಗಿರೋ ಲ್ಯಾಪ್ಟಾಪ್ ಸಿಗಲಿ ಅಂತ ಬೇಡ್ಕೊಂಡೆ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಎಷ್ಟು ಒಳ್ಳೆ ಹುಡುಗಿ ಅಂತ ಹಣೆಗೆ ಮುತ್ತಿಡ್ತಿರ್ತಾನೆ. ಆಮೇಲೆ ಮತ್ತೆ ಕೋಪ ಮಾಡ್ಕೊಂಡಿರ್ತಾಳೆ. ಅವಾಗ ಏನಾಯಿತು ಅಂದಾಗ ಹಾಗೆ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂದಾಗ ಇವತ್ತು ಏನಾಯಿತು ಗೊತ್ತಾ ಫ್ರೆಂಡ್ಸ್, ಅಮ್ಮನ ಜೊತೆ ನಾನು ಟೆಂಪಲ್ಗೆ ಹೋಗಿದ್ದೆ, ಅಲ್ಲೊಬ್ಬರು ಅಂಕಲ್ನ ನೋಡಿದೆ, ಅವರು ಅಮ್ಮನ ಹತ್ರ ಹೇಳ್ತಾ ಇದ್ರು ಇವರು ನನ್ನ ಮಗಳು ಅಂತ ಅಂತ ಹೇಳ್ತಿದ್ರು, ನಾನು ಅವ್ರ ಮಗಳಂತೆ, ಅವರು ನಮ್ಮ ಅಪ್ಪ ಅಂತೆ ಹಂಗಂತ ಅಂಕಲ್ ಹೇಳ್ತಾ ಇದ್ರು ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದುಗೆ ತುಂಬ ಶಾಕ್ ಆಗುತ್ತೆ. ಇನ್ನೇನಂತ ಹೇಳಿದ್ರು ಅಂದಾಗ ನನ್ನ ಮಗಳನ್ನ ನನಗೆ ಕೊಡು ಅಂತ ಕೇಳ್ತಾ ಇದ್ರು, ಆದರೆ ಅಮ್ಮ ನೀನು ಸರಿ ಇಲ್ಲ ಆಯಿತಾ, ನಿನ್ನ ಹತ್ರ ನಾನು ಕೊಡಲ್ಲ ಅಂತ ಬಾಯಿಗೆ ಬಂದಂಗೆ ಬೈತಾ ಅಳ್ತಾ ಇದ್ರು. ಆಮೇಲೆ ಇನ್ನೇನಾಯಿತು ಹೇಳು ಅಂತ ಮತ್ತೆ ಕೇಳಬೇಕಾದ್ರೆ ಸಿದ್ದು ಅವ್ರು ಹೇಳ್ತಾ ಇದ್ರು ನೀನು ಕೊಡಲ್ಲ ಅಂದರೆ ನಾನು ಅವಳನ್ನ ಹೊತ್ಕೊಂಡು ಹೋಗ್ತೀನಿ, ನನಗೆ ಗೊತ್ತು ನನ್ನ ಮಗಳನ್ನ ಹೇಗೆ ಕರ್ಕೋಬೇಕು ಅಂತ ಅಂತ ಹೇಳ್ತಾಯಿದ್ರು. ಆದರೆ ಅವರು ತುಂಬ ಕೆಟ್ಟವರಂತೆ, ನನಗೆ ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್, ನನ್ನನ್ನು ಅವರು ಹೊತ್ಕೊಂಡು ಹೋದರೆ ನಾನು ಏನು ಮಾಡಲಿ ಅಂದಾಗ ಸಮಾಧಾನ ಮಾಡ್ತಾ ಇರ್ತಾನೆ. ಸಿದ್ದು, ನೀನೇನು ಬೇಜಾರು ಮಾಡ್ಕೋಬೇಡ ಆಯಿತಾ, ನಾನಿದ್ದೀನಿ, ನಾವೆಲ್ಲ ಇದ್ದೀವಿ ಆಯಿತಾ, ನಿನ್ನ ಹೊತ್ಕೊಂಡು ಹೋಗೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಅಳ್ತಾ ಇರ್ತಾಳೆ. ಒಂದು ವೇಳೆ ಅವ್ರು ನನ್ನನ್ನು ಕರ್ಕೊಂಡು ಹೋದರೆ ನನಗೆ ಅಮ್ಮನೂ ಇರಲ್ಲ, ಏನು ಮಾಡೋಣ ಫ್ರೆಂಡ್ ಅಂದಾಗ, ಅಳಬೇಡ ದೀಪು ಆಯಿತಾ, ನಾನಿದ್ದೀನಿ, ನಿನ್ನನ್ನು ಆ ಥರ ಎತ್ಕೊಂಡು ಹೋಗೋಕ್ಕೆ ಬಿಡಲ್ಲ ಅಂತ ಸಮಾಧಾನ ಮಾಡಿ ಕಣ್ಣೀರು ಒರೆಸ್ಕೊಂಡು ಎತ್ಕೊಂಡು ಮುತ್ಕೊಡ್ತಿರ್ಬೇಕಾದ್ರೆ ಅಲ್ಲಿ ಶಾರದಾ ಬೈದದನ್ನು ನೆನಪಿಸ್ಕೊತಿರ್ತಾಳೆ. ಅಪ್ಪ ಅಂದರೆ ತನ್ನ ಮಗಳನ್ನೆಲ್ಲ ಕಷ್ಟ ಸುಖಕ್ಕೂ ಆಗಬೇಕು, ಅವನು ಅಪ್ಪ ಅಂತ ಬೈದದನ್ನು ಅದನ್ನು ಸಿದ್ದು ರೂಪದಲ್ಲಿ ನೋಡಿಕೊಂಡು ನೆನೆಸ್ಕೊಂಡು ಒಳೊಳಗೆ ಸ್ಮೈಲ್ ಮಾಡ್ತಾ ಇರ್ತಾಳೆ. ಸಿದ್ದು ಫ್ರೆಂಡ್, ನನಗೆ ತುಂಬ ಬೋರ್ ಆಗ್ತಿದೆ, ಒಂದು ರೌಂಡು ಆಚೆ ಆಟ ಆಡ್ಕೊಬರೋಣ ಬನ್ನಿ ಅಂತ ಅಂದಾಗ, ಬೇಡ ಇವಾಗ ಹೋಮ್ವರ್ಕ್ ಬರ್ಕೊ ಅಂದಾಗ ಅದನ್ನು ಮತ್ತೆ ಬರ್ತೀನಿ ಇವಾಗ ಬನ್ನಿ ಫ್ರೆಂಡ್ಸ್ ಅಂತ ಇಲ್ಲಿ ಸಿದ್ದುನ ಆಟ ಆಡೋಕ್ಕೆ ಅಂತ ಈ ಕಡೆ ದೀಪು ಪುಟ್ಟ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಕುಂಕುಮನ ತಂದು ದಶರಥಗೆ ಇಡ್ತಾ ಇರ್ತಾಳೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಸುಮಿತ್ರನ ಹತ್ರ ಹೋಗ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕಾ ಬಂದು ನೋಡ್ತಾ ಇರ್ತಾರೆ. ಯಾಕಮ್ಮ ಅಳ್ತಾ ಇದೆಯಾ, ಯಾಕೆ ಕಣ್ಣೀರು ಹಾಕ್ತಿದ್ಯಾ, ಏನಾಯಿತು ಮಗಳೇ ಅಂತ ಸುಮಿತ್ರ ಕೇಳಬೇಕಾದ್ರೆ, ಇವತ್ತು ಟೆಂಪಲ್ಗೆ ಹೋಗಿದ್ದೆ, ಅಲ್ಲಿ ಅಪ್ಪಂದು ಇವತ್ತು ದಿನಾಚರಣೆ ಅಲ್ವಾ, ಅದಕ್ಕೆ ಅರ್ಚನೆ ಮಾಡಿಸ್ಕೊಬಂದೆ, ಆದರೆ ಹಣೆಗಿಡಕ್ಕೆ ನಮ್ಮ ಅಪ್ಪನೇ ಇಲ್ಲ ಅಂತ ಕಣ್ಣೀರು ಹಾಕಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಯಾಕೆ ಕಣ್ಣೀರು ಹಾಕ್ತೀಯ, ನನ್ನ ಹಣೆಗೆ ಇಟ್ಟಿದೆಯಲ್ವಾ, ನಾನೇ ನಿನ್ನ ಅಪ್ಪ ಅಂತ ಅನ್ಕೊ ಅಂತ ಅಂದಾಗ ಆ ಮಾತನ್ನ ಕೇಳಿ ಶಾರದಾ ಇಲ್ಲಿ ತುಂಬ ಖುಷಿ ಪಟ್ಬಿಟ್ಟು ಹಾಗೆ ದಶರಥನ ಕಣ್ಣೀರು ಹಾಕ್ಕೊಂಡು ನೋಡ್ತಾ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.